ಈ ಗಣಪತಿ ನಾವು ಇಬ್ಬರು ಸೇರಿ ಮಾಡ್ತಿದ್ದೇವೆ, ನಾಗರಾಜ್ ನಾರಾಯಣ್ ಆಶಾ ಸೌಂಡ್ gangolli. ಯಾಕಂತೇಳಿ ತುಂಬ ಒಂದು 25 ವರ್ಷ ಹತ್ತಿರ ಆಯಿತು ಈಗ. ನಾವು ಕಲ್ತಿದ್ದು ಗಂಗೊಳ್ಳಿಯಲ್ಲಿ ಡಾಕ್ಟರ್ ಕಾಶಿನಾಥ್ ಪೈ ತಂದೆಯವರು ಪಾಂಡುರಂಗ ಪೈ ಅಂತ ಅವ್ರ ಹತ್ರ ನಾನು ಕಲ್ತಿದ್ದು ಫಸ್ಟ್. ಅದರ ನಂತರ ನಾನು ಒಬ್ಬನೇ ಮಾಡಲಿಕ್ಕೆ ಅಂತ ಇದು ಮಾಡಿದಾಗ ನಾಗರಾಜ್ ನಂಗೆ ಸಿಕ್ಕಿದ. ಆವಾಗ ನಾವು ದೇವಸ್ಥಾನ ವೆಂಕಟರಮಣ ದೇವಸ್ಥಾನದಲ್ಲಿ ತುಂಬ ಸನ್ನಿವೇಶಕ್ಕೆಲ್ಲ ಮಾಡ್ತಿದ್ದೇವೆ ನಾವು, ಚಿತ್ರಕಲೆ ಇದ್ರದ್ದೆಲ್ಲ ತುಂಬ ಅಂದರೆ ತುಂಬ. ಇವತ್ತು ನಮ್ಮ kundapura ತಾಲೂಕಲ್ಲೇ ಆಗಲಿಲ್ಲ ಅಷ್ಟು ಮಾಡಿದ್ದೇವೆ ನಾವು ಅಲ್ಲಿ. ಭಕ್ತ ಪ್ರಹ್ಲಾದ, ಉಡುಪಿ ಕೃಷ್ಣ ಮಠದ್ದು, ಕನಕನ ಕಿಂಡಿ, ಮತ್ತು ತುಂಬ ತುಂಬ ಅಂದರೆ ಆ ಫೋಟೋ ಎಲ್ಲ ಉಂಟು, ಅದು ನೋಡುವಂಥ ಉಗ್ರ ನರಸಿಂಹ, ಭಕ್ತ ಪ್ರಹ್ಲಾದ ಉಗ್ರ ನರಸಿಂಹ, ಮತ್ತು ಬಲಿಚಕ್ರವರ್ತಿ, ಅದೆಲ್ಲ ನೋಡುವಂಥ ಸನ್ನಿವೇಶ ಅದು ಇವತ್ತು ಎಲ್ಲೂ ಮಾಡಿದ್ದಿಲ್ಲ. ಇದು ಫಸ್ಟ್ ನಮ್ಮ ಗಂಗೊಳ್ಳಿಯಲ್ಲಿ, ನಮ್ಮ ಉಡುಪಿ ಜಿಲ್ಲೆಯಲ್ಲೇ ಮಾಡಲಿಲ್ಲ ಅಂತೇಳಿ ತಪ್ಪಾಗಲಿಕ್ಕಿಲ್ಲ. ಅಂದರೆ ನಮ್ಗೆ ಅಷ್ಟೊಂದು ದೊಡ್ಡ ಇದ್ರಗೋಸ್ಕರ ಹೇಳಿದ್ದಲ್ಲ, ನಾವು ಮಾಡಿದ್ದೇವೆ. ಆ ಥರ ಒಂದು ಸನ್ನಿವೇಶ ಬರೇ ಮಣ್ಣಲ್ಲಿ, ಮಣ್ಣಲ್ಲೇ ಎಲ್ಲ ಕೈ ಸಮೇತ ಮೂಮೆಂಟ್, ಕುತ್ತಿಗೆ, ತಲೆ ಎಲ್ಲ, ಕಣ್ಣು ಎಲ್ಲ. ಇವತ್ತಿಗೆ ಆ ಫೋಟೋ ಇದೆ ನಮ್ಮ ಹತ್ರ, ಆ ಫೋಟೋ ನೋಡಿದರೆ ನಿಮ್ಗೆ ಗೊತ್ತಾಗುತ್ತೆ. ಇವತ್ತು ಸಹ ಗಣಪತಿ ನಾವು ಮಾಡಲಿಕ್ಕೆ ಬಹಳ ಡಾಕ್ಟರ್ ಕಾಶಿನಾಥ್ ತಂದೆಯವರು ಪಾಂಡುರಂಗ ಪೈ ಅಂತ ಅವರ ಇದರಲ್ಲಿ ಮಾಡುವಂಥದ್ದು. ಎಷ್ಟೋ ವರ್ಷದಿಂದ ನಾವು ಅವರು ಮಾಡ್ತಿದ್ದಾರೆ, ನಾನು ಅದು ಅವ್ರ ಹತ್ರ ಕೆಲಸ ಮಾಡ್ತಿದ್ದೇನೆ, ಮಣ್ಣು ಕಲಸಿಕೊಡೋದು, ಅದು ಮಾಡೋದು. ಕಡೆ ರಮಾಕಾಂತ್ ಅಂತ ಅವರು ಸಹ ಗಣಪತಿ ಮಾಡ್ತಿದ್ರು, ಅವ್ರ ಹತ್ರ ಸಹ ನಾನು ಕೆಲಸ ಮಾಡಿದ್ದೇನೆ. ಅಂದರೆ ಸ್ವಲ್ಪ ಸ್ವಲ್ಪ ಹೊತ್ತು, ಜಾಸ್ತಿ ಹೊತ್ತಲ್ಲ ಆದರೂ ಸಹ ಅದು ನಾವು ಬಹಳ ಒಂದು ಇದರಲ್ಲಿ ನಾವು ಕಲಿತಾ ಉಂಟು ಅದು. ಇನ್ನೂ ನಾವು ಬಹಳ ಏನಂದರೆ ಇವತ್ತು ಗುಡಿಗಾರ್, ವಸಂತ ಗುಡಿಗಾರ್ ಅಂತ ಅವರು ಬಹಳ ಒಂದು ನಮಗೆ ಬಹಳ ಮುಂದರ್ಸಿ ಮಾತಾಡಿದರು. ಅವರು ನಮ್ಮನ್ನು ಒಳಗೆ ಕರೆದು ನೋಡಿ ಬನ್ನಿ ಮಾತಾಡಿ, ನಿಮ್ಗೆ ಏನು ಬೇಕು ಅದರಲ್ಲಿ ಯಾವ ಥರ ಮಾಡ್ತೀರಿ, ನಾನು ಅದು ನಿಮ್ಗೆ ಹೇಳಿಕೊಡ್ತೇನೆ. ಮೊದಲೆಲ್ಲ ಹುಲ್ಲಾಕಿ ಮಾಡ್ತಿತ್ತು ನಾವು ಒಳಗಡೆ, ಈಗ ಹುಲ್ಲಿಲ್ಲ, ಟೊಳ್ಳು ಬರೇ ಒಂದು 3/4 ಇಂಚು ದಪ್ಪ, ಒಂದು ಸೊಂಡ್ಲು ಮತ್ತು ಬೆರಳು ದಪ್ಪ ಬಿಟ್ಟರೆ ಮತ್ತು ಯಾವುದು ಇದರಲ್ಲಿ ದಪ್ಪ ಇಲ್ಲ, ಎಲ್ಲ ತೆಳು 3/4 ಇಂಚಿಗಿಂತ ತೆಳು ಇದೆ. ಕೆಲವು ಕಾಲು, ಕೈ, ಬರೇ ಒಂದು ಕೈ ಹೆಬ್ಬೆರಳು ಬರೇ ಒಂದು ಇದು ಮಾತ್ರ ಕೈ ಗಟ್ಟಿ ಅಂತ ಹೇಳಿದರೆ ಮತ್ತೆಲ್ಲ ಸ್ಮೂತಾಗಿ ಎಲ್ಲ ಅದರಲ್ಲಿ ಮಾಡುವಂಥದ್ದು. ಇವತ್ತು ನಾವು ಈ ಹಂತಕ್ಕೆ ಭಾಳ ಮುಟ್ಟಿದ್ದೇವೆ, ನಮಗೆ ಭಾಳ ಖುಷಿ ಇದೆ ಅದರಲ್ಲಿ. ಎಷ್ಟು ತನಕ ಅಂತೇಳಿದರೆ ನಾವು ಮಾಡುವಂಥ ಕೆಲಸ ಎಲ್ಲ ಆ ದೇವರು ನಮಗೆ ಕರುಣಿಸಿದ್ದಾನೆ. ಭಾಳ ಗಣಪತಿ ನಾವು ಇದು ಸಾಧಾರಣ 2 ತಿಂಗಳ ಚಿಲ್ಲರೆ ಆಯಿತು ಈಗ ಮಾಡ್ತಿದ್ದೇವೆ. ನಮಗೊಂದು 10 ದಿವಸಕ್ಕೋಸ್ಕರ ಒಂದು ಪೆಂಡಿಂಗ್ ಆಗಿ ಗಣಪತಿ ಹೀಗೆ ಉಳಿದು ಬಂದಿದೆ, ಮಾಡ್ತಾಯಿದ್ದೇವೆ ನಾವು. ಮತ್ತೊಂದು 2 ದಿವಸದಲ್ಲಿ ರೆಡಿ ಆಗ್ತದೆ ಎಲ್ಲ ಪೂರ್ತಿ ಎಲ್ಲ.